ನೀರು ಹಾಕಿದ್ದು ಆಯಿತು. ಇನ್ನು ಹೋಗಿ ರಂಗೋಲಿ ಹಾಕಿ ಇವತ್ತು ಶೇಂಗಾ ಬಿಡ್ಸಕ್ಕೆ ಹೋಗೋಣ ಅಂತ ಹೇಳಿದ್ಲ ಅಕ್ಕ. ಹೋಗೋಣಂದ್ರೆ ಬಡ ಬಡ ಅರ್ವಿ ಕರ್ಕೊಂಡು ಹೋಗ್ಬಿಡ್ಬೇಕಂತ. ರಂಗೋಲಿನೂ ಹಾಕಿದ್ದಾಯ್ತು. ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಎಲ್ರಿಗೂ ಬೆಳಗಿನ ಶುಭೋದಯ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಎಲ್ಲರದ್ದು ಟೀ ಟಿಫಿನ್ ಆಯಿತಾ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ರು ವಿಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ, ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಹಾಗೆ ಮತ್ತು ನೊಂದ ಹೆಣ್ಣಿನ ನೋವಿನ ಕಥೆ ಯಾವ ರೀತಿ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹಳ್ಳಿ ರೈತನ ಬಡ ಜೀವನದ ಕಥೆ ಕೂಡ ಯಾವ ರೀತಿ ಬರ್ತಾ ಇದೆ ಅಂತ ಅದನ್ನು ಕೂಡ ತಿಳಿಸಿ. ಹಾಗೆ ತಂದೆ ತಾಯಿ ಇಲ್ಲದ ಅನಾಥರು ಮೂರು ವಿಡಿಯೋಸ್ ಕಂಟಿನ್ಯೂ ಆಗಿ ಡೈಲಿ ಏನಿಲ್ಲ ಅಂದರೂ ಹಾಕ್ತಾ ಇರ್ತೀನಿ. ಸೊ ಮಿಸ್ ಮಾಡದೆ ನೋಡಿ, ಯಾವ ವಿಡಿಯೋ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯವ್ವ, ಏ ಯವ್ವ, ಯವ್ವ,
ಯಾಕೆ ವಾಸೈತ, ಏನಾತು ಅಂತ ಪರಿ ಚಿರ್ಕೊಂತ ಬರತಿಲ್ಲ, ಏನೋ ಅದಾರಂಗ ಏನಾತ?
ಅಯ್ಯಪ್ಪ ನೀ ನಾನು ಅವ್ವ ಇಲ್ದಾಳು ಅದ ಇವ್ರದು ನನ್ನ ಗೆಳತಿಯದೆಲ್ಲ ಶೇಂಗಾ ಕೊಯ್ಯಕ್ಕೆ ಹೊಂಟಾರ, ನಾನು ಶೇಂಗಾ ಕೊಯ್ಯಕ್ಕೆ ಹೋಗ್ಲೇನ ಅಂತ ಕೇಳಾಕರದ್ನಿ ಅವ್ವನ. ನೀ ಬಂದಿಲ್ಲ ಅಂದ್ರೆ ಮತ್ತೆ ಶೇಂಗಾರ ಕೊಡ್ತಾರಲ್ಲ, ಅದಕ್ಕಾಗಿ ಸ್ವಲ್ಪ ಶೇಂಗಾ ಹಸಿ ಶೇಂಗಾ ತಿನ್ನೋಂಗಾಗಿತ್ತು, ಎಲ್ಲರೂ ತಿನ್ನಕಾಕತ್ತಂತ, ಅದಕ್ಕೆ ಹೋಗ್ಲೇನ ಬಂದಿಟ ಹೊಲಕ್ಕೆ.
ಹೋಗ್ ಬಾಲ, ಅದ್ನೇ ನಿಮ್ಮ ವಾನ್ ಕೇಳೋದು. ಶೇಂಗಾ ಬರ್ತಾವ ಮನಿಗೆ, ತಿನ್ನಕ್ ಆಗಂಗಿಲ್ಲೇನ? ಹ್ಮ್ ಉಂಡಿ ಅದು ಕಟ್ಟಾಕ್ ಬರ್ತದ ಅಂತೀನಿ, ಪಂಚ್ ಬರ್ತತಿ. ಹೋಗಿ ಕೇಸ ಶೇಂಗಾ ಹರ್ಕೊಂಬಂದ್ರ ಅವನ ಒಣಗಿಸಿ ಉಂಡಿ ಕಟ್ಟಾಕದು ಇಡಾಕ್ ಬರ್ತತಿ. ಹೋಗ್ ಬಾಯವ, ಈಕಿನ ಬರ್ತಾ ಅಂತ ಕೇಳ ಮಂಜವನು, ಆಕಿನೂ ಕರ್ಕೊಂಡು ಹೋಗ್ಬೇಕಾರ.
ಏ ಪಕೇನ್ ಬೇಡ, ನಾನು ಒಬ್ಬಾಕೆ ಹೊಂಟಿದ್ನೆ. ಆಕೆ ಬೇಕಾದ್ರೆ ಮನ್ಯಾಗಿರುವಾಳು, ಇವತ್ತೇನೋ ಊರಿಗೆ ಹೋಗ್ಕನ್ನ ಅಂತಿದ್ರವ್ರ, ಆಕೆ ಹೋಗುವಾಳ ಯಾಕಂತ ಅವ್ವನ ಕರಿ, ನಾ ಅವ್ವನ ಕೇಳ್ತಾನ. ಬಂಟ್ ಅಡಿವಾ ಸಹಿತ ಏನಾತು, ಎದಕ್ಕೆ ಹಂಗೆ ಕರಿಯಾಕತ್ತಿದಿ? ಹಾ ಹಂಗ ವಟ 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 ಏನು ಬೆಳಕು ಆಗ್ಬಿಡ್ದ ಚಾಲೋ ನೋಡು. ಆ ಬಾಗಲೆಲ್ಲ ಕಸ ಹೊಡೆದು ರಂಗೋಲಿದ ಹಾಕಿದೇನಾ? ಹ್ಞೂ ಹಾಕಿನ ಬೇಯವ್ವ, ಎಲ್ಲ ಕಸ ಹೊಡೆದು ಮನೆಯೆಲ್ಲ ಕಸ ಹೊಡೆದು ರಂಗೋಲಿ ಹಾಕಿ ಎಲ್ಲ ಮಾಡಿ ನೀರು ಹಾಕಿ ಎಲ್ಲ ಬಂದನ. ಅದ ನಮ್ಗೆ ಹೇಳ್ತೀನಿ, ನೀನು ಹೇಳಿದ್ಲ ನಂಗೆ ನೆನಪಾಗಿಲ್ಲ. ಹೊಲಕ್ಕೆ ಹೋಗೋಣಂತ ಇದ್ಲಿ ಹೇಳಿದ್ವಿ ಶೇಂಗಾ ಕೊಯ್ಯಾಕ, ಎಲ್ಲಾರು ಹೊಂಟಾರಂತ, ನಾನು ಹೋಗ್ಲಿ ಬೇ. ಅಲ್ಲವ ನಿನ್ನೆರ ಹಣ್ಣು ಹಾಕಿ ಹೋಗಿದಾರೆ, ಇವತ್ತು ನೋಡು ಹೊಲಕ್ಕೆ ಹೋಗೋಣಂತಿಲ್ಲ. ಹಾ ಗೊತ್ತಾಗಂಗಿಲ್ಲ ನಿನಗ? ಬುದ್ಧಿದು ಐತಿಲ್ಲ ಒಂದೀಟ? ಹಾ ಯಾ ಈಗ ನಿನ್ನ ಗಂಡದು ಅಕಸ್ಮಾತ್ ಬರ್ಲಿ ಬಿಡ್ಲಿ ಮನೆಗೆ ಏನಂತ ಹೇಳೋದು ಅವ್ರಿಗೆ? ಹಾ ಹೊಕ್ಕಾಳಂತ ಹೊಲಕ್ಕೆ, ಬ್ಯಾಡ ತಗೋ, ಎಲ್ಲಿ ಹೋಗಬೇಡ ಮನ್ಯಾಗ ಕುಂದ್ರು. ಯವ ಯವ ನನ್ ಗೆಳ್ತಾರಲ್ಲ ಹೊಂಟಾರ ತಗೋಬೆ, ನಾನು ಹೊಕ್ಕನು. ಅವ್ರು ಯಾಕೆ ಬರ್ತಾರೆ ಈಗ? ಹಂಗೇನ್ರ ಬರ್ದಿದ್ರು ಫೋನ್ ಮಾಡಿ ಹೇಳ್ತಾನ ಅಂತ ಹೇಳಿದಾರಲ್ಲ, ಈಗ ಎದಕ್ಕೆ ಬರ್ತಾರ ಅವ್ರ? ಹಾ ನಾನು ಹೋಗಿ ಬರ್ತಾನ ತಗೋಬೆ ಯವ, ಶೃಂಗಾರ ಹಾಕ ಒಂದ್ ದಿವಸ ಎದಕ್ಕಾರ ಬರ್ತಾವಂತ. ಈಗ ನಮ್ ಗೆಳ್ತಾರಲ್ಲ ಹೊಂಟಾರೋ, ಅದಕ್ಕೆ ನಾನು ಹೊಕ್ಕನಾತನ. ಇಲ್ಲ ನಿನ್ಗೆ ಯಾಕೆ ನಾನು ಹೋಗ್ಕನ್ ಹೊಕ್ಕನ್ ಅಂತ ಹೇಳ್ತಿದ್ನಿ, ಹೋಗಿ ಬರ್ತಾನ ತಗೋ ನಾನು.
ಆಕಿ ಹೊಕ್ಕ ಹೊಕ್ಕನಂತ ನಾತಾಳು, ನೀ ಎದಕ್ ಬೇಡ ನಾತಿದಿ? ಹೋಗ್ವಾ ಬಿಡ್ಲಾ, ಈಗ ಎದಕ್ ಬರ್ತಾರ ಅವ್ರು? ಏನೀಗೇನ ಏನ್ ಕೆಲಸ ಇದ್ರ ಮನ್ಯಾಗ? ಏನಿಲ್ಲಲ್ಲ, ಅದು ಎದರ್ಲ ಇಬ್ರದ್ರ ಮಾಡ್ಕೋರಿ. ಹಾ ಮಾಡ್ಕೊಳಕ್ ಆಗುದಿಲ್ಲ. ಆಕಿ ಹೊಕ್ಕನ್ ನಾತಾಳ, ಈಗ ಬ್ಯಾಡ ಅಂತಾಳ, ಹೋಗ್ಲಿ ತಗೋ.
ಹಿಂಗ ಮಾಡಿ ನೀನು ಕರ್ಕೊಂಡು ಹೋಗಿ ಕಾಲ್ ಮ್ಯಾಗ ಇಟ್ಟಂಗಿ ಚೆಲ್ಲಿ ಕಲ್ಲ ಕಾಲ ಮುರ್ಕೊಂಬಂದಿದ್ದೆ. ಇವತ್ತು ಹೊಲಕ್ಕೆ ಕಳಿಸಿ ಇನ್ನೇನು ಮಾಡ್ಬೇಕು ಅನ್ಕೊಂಡಿದೀವಿ ನೋಡು.
ಏನ್ ಹೊಲ್ದಾಗ ಏನಾಕತಿ? ಹಾ ಏನ್ ಹಾವು ಗೀವು ಬಂದ್ ಏನ್ ಕಡಿತೈತ ಅನ್ಕೊಂಡ್ಬಿಟ್ಟೇನ? ಈ ಬರೀ ಇದ್ರಾಗ ಇರ್ ನೀನ್, ಇಂಥದ್ರಾಗ ಹೋಗಿ ಬರ್ವಾಳ ತಗೋ. ಏ ಸೈತ ನೀ ಹೋಗಿ ಬಾ, ಆಕಿದೇನ್ ಕೇಳ್ತಿ? ಈಗ ಬರೀ ಯಾವ ನೋಡ್ತೇವ ಹಂಗನ ಏನ್ ಅವ್ರೇನ್ ಈಗೇನ್ ಬರ್ತಾರನ? ಹೋಗಿ ಬಾ ನೀ.
ಯೋ ಹೋಗಿ ಬರ್ತಂತ ಹೋಬೆ, ಊಟ ಕಟ್ಟೊಂದಿಟ ನಾ ಹೋಗಿ ನಮ್ಮ ಜೊತೆನ ಇಲ್ಲೇ ಮನೆ ಅಂತ ಬಾ, ಬರ್ತಾನೆ ಇಲ್ಲ ನಾನು ಬರೋಣ ನಿಂದ್ರ ಅಂತ ಹೇಳಿ ಬರ್ತಾನೆ ಹೋಗಿ. ಯಾ ನಿಮ್ಗೆ ಹೇಳ್ತೈಕಿ ಯಾರು ಬರ್ತಾ ಅಂತ? ಸೀಮ್ ಬರ್ತಾ ಅಂತನಾ? ಹ್ಞೂ ಬೇವ, ಸೀಮಾ ಬರ್ತಾ ಅಂತ, ನಾನು ಸೀಮಾ ಮತ್ತು ಈಕಿ ಲಕ್ಷ್ಮಿ ಬರ್ತಾ ಅಂತ ಮೂರು ಮಂದಿ ಕೂಡಿ ಹೋಗಿ ಬರ್ತಾವ. ಯಾರ ಹೊಲಕ್ಕದ? ಯಾರ ಹೊಲಕ್ಕದ ಗೊತ್ತಿಲ್ಲ ಬೇವ. ಶೋಭಾ ಅಕ್ಕದ ಅಲ್ಲ, ಆಕಿ ಕರ್ಕೊಂಡು ಹೊಂಟಾಳ. ಆಕಿ ನಾನು ಸೀಮಾಗಳು ದೊಡ್ಡ ಚಿಗವ್ವ, ಆಕಿ ನಾನು ಅವ್ರ ಚಿಗವ್ವ ಎಲ್ಲರೂ ಸೇರಿ ಹೊಂಟವ. ಹೋಗಿ ಬರ್ತಾನೆ ತಗೋ. ಆ, ರೊಟ್ಟಿ ಇದ್ರ ಕಟ್ಟ ಅವನದು ಕಟ್ಕೊಂಡು ಕಾಸು ಹೋಗಿ ಬರ್ತಾನಂತ. ಆಯ್ತಾಯ್ತು ಹೋಗಿ ಹೇಳಿ ಬರೋಗು, ಕಟ್ಟಿಡ್ತಾನಂತ ಅಷ್ಟೊತ್ತಿಗೆ ಬರೋರಾಗ. ನಿಮಗೂ ಕಟ್ಲೇನ್ರಿ ರೊಟ್ಟಿ?
ಹ್ಞೂ, ಮಾಡಿದ್ರೆ ಕಟ್ ಮತ್ತೆ ನನಗೂ ಟೈಮ್ ಆಕತಿ. ಆಳಂತೂ ಬರ್ತಾವ ಇಲ್ಲೋ ಗೊತ್ತಿಲ್ಲ, ಹೋಗಿ ನೋಡ್ತಾನೋ, ಬಂದ್ರ ಕರ್ಕೊಂಡು ಹೋಗ್ಕನು, ಇಲ್ಲಾಂದ್ರ ಮತ್ತೆ ನಾನು ಒಬ್ಬ ಹೋಗ್ಬೇಕು. ಮತ್ತೆ ಇನ್ನೇನು ಮಾಡಕಾಕತಿ? ನಿನ್ನ ಕರ್ಕೊಂಡು ಹೋಗ್ಬೇಕಂದ್ರ ಮನ್ಯಾಗ ಕೆಲಸದಾವಂತೀಯ. ಹಾಂ, ಇನ್ನು ಈಕಿನ ಕರ್ಕೊಂಡ್ ಬರ್ಬೇಕು ಹೋಗ್ಬೇಕಂದ್ರ ಈಗ ಹೊಲಕ್ಕೆ ಹೋಗ್ಕನಂತಾಳ. ಮತ್ತೆ ಇನ್ನ ಏನು ಮಾಡೋದು? ನಾ ಒಬ್ಬ ಹೋಗ್ಬೇಕು. ಅವ್ನು ಕರ್ಕೊಂಡು ಹೋಗ್ಬೇಕಂದ್ರ ಅವ ಸಣ್ಣವದಾನ, ಅವ್ನು ಕರ್ಕೊಂಡು ಹೋಗಕ್ಕಾಗೋದಿಲ್ಲ. ಅದಕ್ಕೆ ನಾನು ಒಬ್ಬ ಹೋಗಿ ಬರ್ತೇನೆ. ಮತ್ತೆ ಇನ್ನೇನು ಮಾಡೋದು? ಹೋಗ್ಕನು, ಬಡ ಬಡ ರೊಟ್ಟಿ ಕಟ್.
ಹ್ಞೂ ಆಯ್ತಾಯ್ತು ತಗೋರಿ, ಕಟ್ತಾನೆ. ಹ್ಞೂ ಜೊತೆ ಯಾವಾಗ ಬರ್ಬೇಕು? ಬಂದ್ರೆ ಒಬ್ಬರನ್ನಾರ ನೆಟಗ ಇಟ್ಕೊಂಡೇನ ನೀನು? ಯಾರನ್ನೊಬ್ಬರನ್ನು ನೆಟಗ ಇರೋದಿಲ್ಲ. ಕೌ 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 ಮಾಡ್ರ ಎಲ್ಲಾರು ಬಿಟ್ಟ ಬಿಡ್ತಾರೆ. ಯಾರು ಬರ್ತಾರೆ ನಿನ್ ಜೊತೆ ಕೆಲ್ಸಕ್ಕೆ? ಸೀಮಾ, ಸೀಮಾ, ಲೇ ಸೀಮಾ. ಹಾ ಲೇ ಬಂತಡಿಯಾ, ಎರಡು ನಿಮಿಷ ಬರ್ತಿ. ಮತ್ತೆ ನೀನು ಹೊಲಕ ಇಲ್ಲ? ನಿಮ್ಮ ಏನಂದ್ಲು? ಹೋಗಂದ್ಲು ಬೇಡ ಅಂದ್ಲು? ನಿನ್ನ ಸ್ಮೈಲ್ ನೋಡಿರ ಹೋಗಂದಾಳ ಅಂತ ಅನ್ಸತಿ. ಏನ್ ಲೇ ಹೊಲಕ್ಕೆ ಬರೋದು ಅಷ್ಟು ಖುಷಿ ನಿನಗ? ಹ್ಞೂ ಲೇ, ಶೇಂಗಾದ ಹೊಲಕ್ಕೆ ಬರ್ಬೇಕಂದ್ರೆ ಅಷ್ಟು ಖುಷಿ ನನಗೆ. ಶೇಂಗಾ ಕಿತ್ತ ಶೇಂಗಾ ಅಲ್ಲಿ ಹರಿದ ಹಸಿ ಶೇಂಗಾ ತಿನ್ನೋದ್ರಾಗಿರೋ ಮಜಾನ ಬೇರೆ. ಅದ್ರಾಗ ಫ್ರೆಂಡ್ಸ್ ಜೊತೆ ಹೋಗಲ್ಲ, ಅದ ಬೇರೆ. ಲಕ್ಷ್ಮಿ ಬರ್ತೀನಂದಾಳಲ್ಲ ಆಕಿ, ನಾನು ನೀನು ನಿಮ್ಮ ಚಿಕ್ಕ ರೆಡಿ ಆಗ್ಯಾರ ಹಂಗಾರ. ಅವ್ವ ಬುತ್ತಿ ಕಟ್ಟಾತಾಳ. ಬುತ್ತಿ ಕಟ್ಟಿದ್ಕೊಳ್ಳಿ ಅಂದ್ರೆ ನೀವು ಆ ಕಡೆ ಹೆಂಗೆ ಹೋಗ್ಬೇಕಲ್ಲ, ಹಂಗ ಬರೀ ನಾನು ಬಂದ್ಬಿಡ್ತಾನೆ ಕರಿ. ಮತ್ತೆ ಹೋಗುವಾಗ ಹಂಗ ಹೋಗಿಗಿ. ಅಯ್ಯ ಹೇಳಿದ್ನಲ್ಲಿ ಹಂಗ ಹೋಗ್ಕನ ಕರಿತನ್ ತಗೋ. ಆ ಮತ್ತೇನ ನಿನ್ನೆ ನಾನು ಎಂಗೇಜ್ಮೆಂಟ್ ಕರ್ಲಿಲ್ಲ, ನಿಂದೇನು ನಿನ್ನ ಎಂಗೇಜ್ಮೆಂಟ್ ಆತಂತಲ ಒಂದು ಮಾತ್ರ ಹೇಳಿದನ್ಲೇ ನೀ? ಅಯ್ಯ ಅಯ್ಯ ಇಲ್ಲಲೇ, ಹೇಳ್ಬೇಕು ಅನ್ಕೋನಿ. ಅವ್ವ ಅದು ಅರ್ಜೆಂಟ್ ಅರ್ಜೆಂಟ್ ಆತಿವ. ಅವ್ರ ಅವ್ವ ಅವರಪ್ಪ ನೋಡಕ್ ಬಂದ್ರ ಫಸ್ಟ್ ಹುಡುಗ ಬಂದಿದ್ದಲ್ಲ, ಹೇಳಿದ್ನಲ್ಲಿ ನೀವು ಹುಡುಗ ನೋಡಕ್ ಬಂದಿದ್ದ ಅಂತೇಳಿ. ಆಮೇಲೆ ಅವ್ರ ಅವ್ವ ಅವರಪ್ಪ ಬಂದ್ರ ಅವನು ಕರ್ಕೊಂಡು ಬಂದ್ಬಿಟ್ಟಾರ ಹಿಂಬಾಲೆ. ಅವರೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಂತ ಬಂದಿದ್ರಿ. ಆಮೇಲೆ ನಮ್ಗೇನು ಗೊತ್ತಾ ಅವರೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಂತ ಬಂದಾರ ಅಂತೇಳಿ. ಮತ್ತೆ ಇಲ್ಲ ಎಲ್ಲ ತೊಗೊಂಡ ಬಂದೀವಿ, ನೀವು ಹ್ಞೂ ಅಂದ್ರೆ ಎಲ್ಲ ಮಾತುಕತೆ ಮಾಡಿ ನಾವು ಹಣ್ಣಾಕಿ ಹೋಗೋ ಅಂತಂದ್ರು. ನಮ್ಮ ಮನ್ಯಾಗ ಬ್ಯಾಡ ಅಂದ್ರೆ ಇಲ್ಲಿ ತಗೋರಿ, ನೆಕ್ಸ್ಟ್ ಟೈಮ್ ಚಲೋ ದಿನ ನೋಡ್ಕೊಂಡು, ಏ ಇವತ್ತು ಭಾಳ ಚಲೋ ದಿನ ಐತ್ರಿ ಅದಕ್ಕೆ ಇವತ್ತ ಬಂದು ನಾವು ಅಂತಂದ್ರೆ. ಅದಕ್ಕೆ ಶಾಂಗಿ ಊಟ ಇದ್ದಾಗ ಎಲ್ಲರೂ ಹೇಳಿ ಆಯ್ತು ಬಿಡತ್ತಂತೇಳಿ ಆಯ್ತು ತಗೋರಿ ಅಂತ. ಯಾರು ರಿಲೇಟಿವ್ ಅವ್ರನ್ನ ಸರಿ ಕರೆದ್ರೆ ಗೊತ್ತೈತನ? ನಮ್ಮ ಮಮ್ಮಿ ಅಕ್ಕ ತವ್ರ ಮನೆಯವ್ರನ್ನ ಮತ್ತು ಯಾರನ್ನೂ ಕರೆದೇ ಇಲ್ಲ, ಬರೀ ನಾವು ಮನೆಯವ್ರು ಅಷ್ಟೇ ನೋಡು ಮಾಡಿದವು ಅಷ್ಟೇ. ಅದು ಬಿಟ್ರೆ ಅವ್ರ ಕಡೆಯವರು ಯಾರು ಬಂದಿರ್ಕಿಲ್ಲ, ನಮ್ಮ ಕಡೆಯವ್ರು ಯಾರು ಬಂದಿಲ್ಲ. ಹಾಗಾಗಿ ಯಾರೂ ಹೇಳೋಕ್ಕಾಗಿಲ್ವ. ಏನು ಮಾಡೋಕ್ಕಾಕತಿ? ಈ ಗೊತ್ತಿದ್ರೆ ಹೇಳಕ್ಕಾಕೈತ, ಮತ್ತು ಆಗೋದು ಗೊತ್ತಿಲ್ಲಲ್ಲ, ಅದಕ್ಕೆ ಹೇಳೋಕ್ಕಾಗಿಲ್ಲ. ಏನು ಅನ್ಕೋಕ್ ಹೋಗ್ಬಾರ್ದು ತಗೋ, ಎಂಗೇಜ್ಮೆಂಟ್ ಎಲ್ಲ ಹೇಳ್ತಾನಂತ, ಇದು ಶಾಂಗಿ ಊಟಕ್ಕಂತೆಲ್ಲ ಹೇಳ್ತಾನಂತ. ಆದ್ರೆ ಇವಾಗ ಹೇಳೋಕ್ಕಾಗಲಿಲ್ಲ. ಮತ್ತು ಹೋಗುವಾಗ ಹಂಗೆ ಬಾಗಲ ಕರೆದು ಹೋಗ್ದ ಹಂಗೆ ಹೋಗಿ ಲಕ್ಷ್ಮಿ ಬರ್ತಾ ನೋಡಿ, ಬರುವ ಲಕ್ಷ್ಮಿನೂ ಕರ್ಕೊಂಡು ಬಾ. ಹೌದನ? ಹ್ಞೂ ಆಯ್ತು ತಗೋ. ಲೇ ಸೀಮಿ, ಈಕೇನು ಮತ್ತೆ ಬಂದ್ಲನ? ನಾ ಇನ್ನೂ ಒಳಗೆ ಹೋಗಿಲ್ಲ, ಜಲ್ದಿ ಮತ್ತೆ ವಾಪಸ್ ಬಂದಾಳಲ್ಲ ಆಕಿ. ಏನು ಲೇ ಸವಿ? ಅಯ್ಯ ನೀನ ಲಕ್ಷ್ಮಿ ಈಗರ ಹೇಳೋದ್ಲು ಸವಿ ನೀನು ಬರ್ತೀಯ ಅಂತ ಹೇಳಿ. ಆಯ್ತು ತಗೋ, ನೀನು ಬಾ ಹೊಲಕ್ಕೆ ಅಟ್ಟು ಕುಡಿ ಹೋಗೋಣಂತ. ಮತ್ತು ಊಟದ ಕಟ್ಕೊಂಡು ಏನೂ ಇಲ್ಲ? ಅಯ್ಯಯ್ಯ ಎಲ್ಲಿ ಊಟ್ಲಿ, ಇನ್ನೂ ಊಟ ಗೀಟ ಕಟ್ಕೊಂಡಿಲ್ಲ. ಅದನ್ನ ನಾನು ಬರ್ತಾ ಇಲ್ಲ ಅಂತ ಕೇಳಾಕ್ ಬಂದಿದ್ನಿ. ಬರ್ತೀನಿ ಹಂಗಾರ? ಆಯ್ತು ತಗೋ ಹಂಗಾರ. ನಾನು ಅವ್ವ ಹೇಳೇನ, ಅವ್ವನು ಹ್ಞೂ ಅಂದಾಳ. ಅದಕ್ಕೆ ನಾನು ನೀನು ಮತ್ತು ನಿಮ್ಮ ಚಿಗೋ ಬರ್ತಾಳ, ನಿಮ್ಮ ಚಿಗವ್ವ ಮತ್ತೆ ಸವಿ ಬರ್ತಾಳ. ಮತ್ತು ಸವಿ ಕಸತ ಅವ್ವ ನಿನ್ನೆಲ್ಲ ಹಣ್ಣು ಹಾಕೋದಾಗೈತಿ.
ಅಯ್ಯ ಅದೇನು ಅರ್ಜೆಂಟ್ ಆಗೈತೆ ಅಂತ ಆಕೆ ಇವ ನಮ್ಮ ಜೊತೆ ಬರೋದಂದ್ರೆ ಅಷ್ಟು ಖುಷಿ ಅಂತ. ಅದಕ್ಕೆ ಮದುವೆ ಯಾವಾಗ ಆಕತೆ ಗೊತ್ತಿಲ್ಲ, ಅದಕ್ಕೆ ನಾನು ಬರ್ತೇನು, ಆ, ಹೋಗುವ ಕರೀಲಿ ಅಂದ್ಲು. ಹ್ಞೂ ಆಯ್ತು ಕರಿತಾನಂತೆ ಅನ್ನೆ. ಇತ್ತ ಬಂದು ಇತ್ತ ತಗೊಂಡು ಬರ್ಬೇಕಲ್ಲ ಅಂತಾನೆ. ಇನ್ನ ರೊಟ್ಟಿ ಕಟ್ಕೊಂಡಿರ್ಕಿಲ್ಲ, ಅವ್ವ ರೊಟ್ಟಿ ಕಟ್ಟಾತಿದ್ಲು. ಅದಕ್ಕೆ ನೀವು ಹೆಂಗೋ ಹಿಂಗೆ ಹೋಗ್ಬೇಕಲ್ಲ, ಹೋಗುವ ಕರಿ ಬರ್ತಾನಂತ ಅಂದ್ಲು. ಆಯ್ತು ಅಂತ ಹೇಳಿನಿ. ಹೌದನ? ಹ್ಞೂ ಆಯ್ತು ಹಂಗಾರ ಹೋಗ್ಬೇಕಾರೆ ಅಷ್ಟು ಕೂಡ ಅಲ್ಲಿಂದ ಹೋದ್ರಾತ. ಆಯ್ ಬಿಬಿ ಜನ ಬಂದ ಅಲ್ಲಿ ಊರಿಂದ, ಗೊತ್ತೈತ ನಿನಗೆ? ಇಲ್ಲವಾ ನಂಗೇನು ಗೊತ್ತಿಲ್ಲ. ಅದೇನು ಸರಿಯಾಗಿ ಮಾತಾಡ್ತದ ಬಿಡ್ವಾ ಹೆಣ್ಣು, ಒಂದ್ಸರಿ ಮಾತಾಡ್ತೈತೆ ಒಂದ್ಸರಿ ಮಾತಾಡೋದಿಲ್ಲ. ಇರುವಾತ್ ಬಿಡು, ಆಕಿನ ಮಾಡೋದು ನಡಿ ನಾವು ಹೋದ್ರಾತಂತ. ಆ, ತಡಿ ನಮ್ಮ ಚಿಗೋ ಬರಲಿ, ನಾನು ಊಟ ಕಟ್ಕೊಳತ್ತಾಳ, ನೀನು ಕಟ್ಕೊಂಬಾ ಹೋಗ್ಬಿಡೋಣಂತ. ಹ್ಞೂ ಆಯ್ತು ಆಯ್ತು, ನಾನು ಹೋಗಿ ಕಟ್ಕೊಳಕ್ಕೆ ಅಂದ್ರೆ ಬರ್ತಾನೆ. ಏನ್ಲಿ ಆರಾಮದಿ ಅಲ್ಲಿ? ಹ್ಞೂ ಆರಾಮದ ನೋಡ್ಲಿ ಲಕ್ಷ್ಮಿ, ನೀ ಆರಾಮದೇನಾ? ಏನ್ಲಿ ಭೇಟಿ ಇಲ್ಲಲ್ಲ, ಎಲ್ಲಿ ಹೋಗಿದ್ದಿ? ಏನು ಊರಿಗೆ ಹೋಗಿದ್ದೇನಾ? ಹ್ಞೂ ಆ ಊರಿಗೆ ಹೋಗಿದ್ದಿಂದ ಎರಡು ದಿನ ಹೋಗಿದ್ನಿ, ಅಲ್ಲೇ ಅಮ್ಮನಂತೆ ಕಿದ್ನಿ, ಈಗ ಬಂದಿದ. ನಡ್ರಿ ಬಡ ಬಡ ಕಿತ್ತ ಇದನ್ನ ಮಾಡೋಣ ಮತ್ತೆ ಜಲ್ದಿ ಸಾಯಂಕಾಲ ಹೋಗಾಕ್ ಬರ್ತೈತಿ, ಇಲ್ಲ ಲೇಟ್ ಆಗ್ತೈತಿ. ಏನು ಕಟ್ಕೊಂಬಂದಿರಿ ಊಟ? ಅವಾಗ ರೊಟ್ಟಿ ಕಟ್ಟಂದಿನಿ, ಏನು ಕಟ್ಟ್ಯಾಳ ನೋಡಿಲ್ಲ, ನಡಿ ಮಧ್ಯಾಹ್ನ ತಿನ್ನುವಾಗ ನೋಡಿರಾತ. ನೀ ಕಟ್ಕೊಂಬಂದಿಲ್ಲ ಸೀಮಾ? ನಾನ ಕಟ್ಟೆಂದ ಏನು ಮಾಡಿದ್ದನ್ನು ಕಟ್ಟಿ, ರೊಟ್ಟಿ ಪುಂಡಿ ಪಲ್ಯ ಸ್ವಲ್ಪ ಕೆಂಪು ಖಾರ ಎಲ್ಲ ಕಟ್ಕೊಂಬಂದನ, ಅಟ್ರ ಅಟ್ರ ಹಚ್ಕೊಂಡ ತಿನ್ನಾಕ ಬರ್ತದ ಬರ್ರಿ. ಹೌದನ್ರಿ, ಆಯ್ತು ಬರ್ರಿ ಹಂಗಾರ. ಬಡ ಬಡ ಬುತ್ತಿ ಗಂಟಲ್ ಗಿಡದಂತ ಕಿಟ್ ಕಾಸ ಆ, ಬಡ ಬಡ ಗಿಡ ಕಿತ್ತ ಹರ್ಕೊಂತ ಕುಂತ್ರಾತ್ರಿ. ಫಸ್ಟ್ ಒಂದೊಂದು ಸಾಲ ಎಷ್ಟು ಗುಂಪಿ ಹಾಕೋಣಕ ಆಂಟಿ? ಒಂದೊಂದು ನಾಲ್ಕು ಗುಂಪಿ ಹಾಕೋಣನ್ರಿ. ಅಷ್ಟು ಕೂಡ ಒಂದೇ ಕಡೆ ಹಾಕೊಂಡ್ರೆ ನಾ ಬೇರೆ ಬೇರೆ ಕಡೆ ಹಾಕೊಂಡ್ರು? ಅಷ್ಟು ಕಿತ್ತ ಒಂದೇ ಕಡೆ ಹಾಕೋದು ಬ್ಯಾಡ್ಲಿ, ನಾನು ನೀನು ಒಂದ್ ಕಡೆ ಹಾಕೋಣ, ಆಕಿ ಅವ್ರ ಚಿಗ ಒಂದ್ ಕಡೆ ಹಾಕ್ತಾರ. ಯಾಕಂದ್ರೆ ಇಬ್ಬಿಬ್ರು ಆದ್ರೆ ಎರಡು ಸಾಲ ಹಾಕವ, ಮತ್ತು ಒಬ್ಬೊಬ್ರು ಆದ್ರೆ ಲೇಟ್ ಆಕತ್ತ. ಅದಕ್ಕೆ ಮತ್ತು ಗುಂಪಿ ಹಾಕಿದ್ಮೇಲೆ ಇಬ್ರು ಕೂಡ ಹರ್ಕೊಂತ ಕುಂತ್ರಾತ. ಇಲ್ಲ ನಾಲ್ಕು ಮಂದಿ ಕೂಡ ಏನಂದ್ರೆ ನಾಲ್ಕು ಮಂದಿ ಕೂಡ ಹರ್ಕೊಂತ ಕುಂತ್ರಾತಾರ, ಇಬ್ಬಿಬ್ರು ಒಂದೊಂದು ಲೈನ್ ಹರ್ಕೊಂತ ಹೋಗ್ಬಿಡೋಣಂತ. ಏನಂತಾರೆ ಆಂಟಿ? ಹ್ಞೂ ಹ್ಞೂ ಅಷ್ಟೇ ಮಾಡಂತ ತಗೋ, ಅಂದ್ರೆ ಬಡ ಬಡ ಆಕತೆ. ಬಡ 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 ಬುತ್ತಿ ಗಂಟಿಟ್ಟು ಬರ್ರಿ, ಆ, ಚಾಲ ಮಾಡೋಣಂತ ಕಿಳಾಕ. ಹ್ಞೂ ಆಯ್ತು ಚಿಗೋ. ಬಡ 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 ಸಾಲೆಲ್ಲ ಕಿತ್ತಿದ್ದಾತು, ಗುಂಪಿ ಹಾಕ್ಯವ. ಈಗ ಅಷ್ಟು ಗುಂಪಿ ಎಲ್ಲ ಏನು ಮಾಡೋಣ್ರಿ, ನಾಲ್ಕು ಮಂದಿ ಕೂಡಿ ಕೂಡಿ ಹರಿದೇನ್ರಿ. ಹರಿದ ಕಾಸ ಆಮೇಲೆ ಬುಟ್ಯಾಗ ನಮ್ಮ ನಮ್ಮ ಬುಟ್ಟೆ ನಾವು ಇಟ್ಕೊಂಡ್ರಿ, ಆಮೇಲೆ ಪಲ ಮಾಡು ನಮ್ಮ ನಾವು ಪಲ ಮಾಡ್ಕೊಂಡು ಕೊಡಾಕ್ ಬರ್ತೈತಲ್ಲ ಆಂಟಿ. ಏನಂತಿ ನೀನು? ಓ ಹಂಗ ಮಾಡಿರಾತ. ಮತ್ತು ನಮ್ಮ ನಮ್ಮ ಬುಟ್ಯಾಗ ಇಟ್ಕೊಂಡ್ರೆ ನಮ್ಮ ಯಾವ ನಮ್ಮ ಎಷ್ಟು ಬರ್ತಾವ ಅಂತ ಗೊತ್ತಾಕತಿ. ಚಂದಾಗ ಬಡ ಬಡ ಹರಿ ನೋಡು, ಅಂದ್ರೆ ನಿಮ್ಗೆ ಪಾಲ ಮಾಡಕ್ ನಡೀತೈತಿ. ಇಂಥವು ಎಷ್ಟು ಗುಂಪಿಗಳು ನೋಡ್ದ ಎಲ್ಲ ನಾವು ಹರಿಬೇಕು ಅವನ್ನ, ಇಲ್ಲ ಮತ್ತೆ ನಾಳೆ ಬರ್ಬೇಕು ನೋಡು ಮತ್ತೆ. ಅದಕ್ಕೆ ಬಡ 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 ಕುಂತ್ಕೊಂಡು ಸಾಲ್ ಮೇಲೆ ಹರಿದ ಬಿಡ್ರಿ. ಏ ಸೀಮಾ ಬಡ ಬಡ ಹರಿ ನೋಡು. ಹ್ಞೂ ಚಿಗೋ ಹರಿಯಾಕತನ್. ಅಲ್ಲಿ ನೋಡ, ಬಡ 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 ಬುಟ್ಟಿ ತುಂಬಿಸಿಳಕಿ, ಎಷ್ಟು ಫಾಸ್ಟರ್ ಅದಾಳಕಿ. ನೀನು ಅದಿ ನೋಡು, ಇನ್ನೂ ಒಂದು ಅರ್ಧ ಬುಟ್ಟಿ ಮಾಡಿಲ್ಲ ನೋಡಕಿ ಸೈತಾ, ಎಷ್ಟು ಫಾಸ್ಟ್ ಅದಾಳು. ಹ್ಞೂ ಏನು ನಾನು ಹರಿತಾಳಿಲ್ಲ ಅಂತ ಅನ್ಕೊಂಡಿದ್ ನೋಡು, ಒಂದು ಬುಟ್ಟಿ ತುಂಬ ತುಂಬಿಸಾಳಲ್ಲ, ಫಾಸ್ಟ್ ಎಷ್ಟರ ಅದಾಳಕಿ. ಏನು ಸೈತಾ, ಒಂದು ಬುಟ್ಟಿ ಎಷ್ಟು ಜಲ್ದಿ ತುಂಬಿಸಿದಲ್ಲ ಇವ, ನಮಗ ಇಬ್ರಿಗೂ ಸೇರಿಸಿ ಒಂದು ಬುಟ್ಟಿ ತುಂಬ್ಸಕ್ಕಾಗಲ್ತು, ನೀನು ಒಬ್ಬಾಕಿ ತುಂಬಿಸಿದಿ. ಲಕ್ಷ್ಮಿ ನೀನೇನು ತುಂಬಿಸಿದ್ಯೋ ಏನ ಹಂಗ ಕುಂತೀಯ ನೋಡ್ಕೊಂತ? ಅಯ್ಯೋ ಆಂಟಿ ಸ್ವಲ್ಪ ಆಗ್ಯಾವ ಇನ್ನ ಅವು ಹಂಗೆ ಕಾಣಕತ್ತಾವ, ಅಂದ್ರೆ ಹಿಂಗ ಅಲ್ಲಿ ಗಿಡಗಳನ್ನು ಅದಾವ ಅದ್ರಾಗನ, ಅದಕ್ಕೆ ಹಂಗೆ ಕಾಣಕತ್ತಾವ ನಿಮಗೆ ಭಾಳ ಇದ್ದಾರಂಗ. ಅಯ್ಯೋ ಆಂಟಿ ನಾನು ನಾನು ಹರಿಯಾಕತ್ತನ ನೋಡ್ದೆ, ಇನ್ನೂ ಅಷ್ಟಾಗಿಲ್ಲ. ನಾನು ಉಡಿದಾಗ ಇಟ್ಕೊಂಡ ಒಮ್ಮೆ ಅಲ್ಲಿ ಹೋಗಿ ಬುಟ್ಟ್ಯಾಗ ಹಾಕ್ತಾನೆ, ನನ್ನ ಬುಟ್ಟಿ ಎಲ್ಲೇ ಐತ್ಲಾ ಅಲ್ಲಿ ಬುಟ್ಟ್ಯಾಗ ಹಾಕ್ತಾನಂತ ಕಾಸು ಉಡಿಯಾಗ ಇಟ್ಕೊಂಡ ನಾನು. ಹ್ಞೂ ಹ್ಞೂ ಹೌದನ, ಆಯ್ತು ಆಯ್ತು ತಗೋರಿ, ಬಡ ಬಡ ಬುಟ್ಟ್ಯಾಗ ಹಾಕೋರಿ, ಇನ್ನೂ ಒಂದು ಎರಡು ಗುಂಪು ಅದಾವ, ಬಡ ಬಡ ಹರ್ಕೊಂಡು ಹೋದ್ರಾತ, ಟೈಮು ಆತ್ ನೋಡ್ದೆ.
ನೀವು ಚಿಕ್ಕವ್ವ, ಅವರು ಫಾಸ್ಟ್ ಅದಾರ, ನಾನು ಈಗೀಗ ಬರಾಕತ್ತನು. ಆಕಿ ಮೊದಲು ಹೊಕ್ಕಿದ್ಲಕ್ಕೆ ಸಹಿತ ಈಗಂತ ಅಷ್ಟ ಅಂದಿನ. ಏ ಸೈ, ನೀ ಮೊದಲು ಹೊಕ್ಕಿದ್ದಿಲ್ಲಲೇ ಶೇಂಗಾದೊಲಕ? ಅಯ್ಯ ನೀನ ನಾ ಯಾವಾಗ ಹೋಗ್ಯಲ್ಲೇ? ನೀನ ನಿಮ್ದ ಹೊಲ ಐತಿ, ನೀನ ಹೊಕ್ಕಿದ್ದೀವ, ನಾ ಯಾವಾಗ ಹೋಗ್ಲಿ? ನಾನ ಇದ ವರ್ಷ ಯಾಕೋ ಹಸಿ ಶೇಂಗಾ ತಿನ್ಬೇಕನ್ಸಾಗಿತ್ತ. ಇಲ್ಲಿ ಬಂದ್ರ ನಮಗ ಮನೆಗೆ ಬರ್ತಾವಲ್ಲ, ಅಲ್ಲಿ ಸುಮ್ಮ ರೊಕ್ಕ ಕೊಡ್ತಾರ್ಬೇಕ. ಅದಕ್ಕೆ ಮಾರಿ ಕ್ಯಾಸ ಹತ್ತಿ ಹೊಲ ಕಟ್ಟು ಹೋಗಿ ಶೇಂಗಾದ ಹೊಲ ಕಟ್ಟು ಹೋಗಿ ಇವ್ನ ಕಾಲಾಗಿನ ಚೈನಾ ತಗೋಬೇಕು ಅನ್ಕೊಂಡಿದ್ನೆ. ಮತ್ತೆ ಇನ್ನೇನು ಮಾಡೋದಿಲ್ಲ, ಅವಾಗ ಏನಾರ ಕೊಡಿಸ್ಬೇಕಂತ ಅನ್ಕೊಂಡಿದ್ನಿವ. ಅದಕ್ಕಾಗಿ ಬರಾಕತ್ತೀನಿ ಅಷ್ಟೇ. ಹಂಗಾರೆ ನೀ ಮೊದಲು ಹೋಗಿಲ್ಲನ? ನಾನು ಮೊದಲು ಹೋಗಿದ್ದೀನೋ, ಅದಕ್ಕೆ ಫಾಸ್ಟ್ ಅದೇನೋ ಅನ್ಕೊಂಡ ನಾನು. ಆದರೂ ಭಾಳ ಗಟ್ಟಿದಿ ಬಿಡುವ ಮಾಡಾಕ. ಬಡ ಬಡ ಎಷ್ಟು ಜಲ್ದಿ ಹರ್ದಿ ನೋಡು ಒಂದು ಬುಟ್ಟಿ. ನಾನು ನಮ್ಮ ಚಿಗೋನ ಕೂಡಿನ ಒಂದು ಬುಟ್ಟಿ ಆಗಿಲ್ದ, ಅಲ್ಲಿ ಅರ್ಧ ಸುರಿ ಬಂದವ ಅಷ್ಟೇ, ಇನ್ನು ಅರ್ಧ ಅದಾಯೋ. ಯವ್ವ ಯವ್ವ, ಅಲ್ಲಿ ಅರ್ಧ ಒಂದು ಬುಟ್ಟಿ ಸುರಿ ಬಂದ ಕಾಸು ಮತ್ತೆ ಇಲ್ಲಿ ಅರ್ಧ ಬುಟ್ಟಿ ಮಾಡಿರಿ ನೀವು, ಒಂದು ಅರ್ಧ ಬುಟ್ಟಿ. ಬರೀ ನಮ್ಮ ಒಂದು ಬುಟ್ಟಿಗೆನ ಹಿಂಗೆ ಅನ್ನಕತ್ತಾರಲ್ಲಿ ನೀವು. ಆಯ್ತು ತಗೋ, ಹರೀರ್ ಬಡ ಬಡ, ಬರೀ ಮಾತಾಗಿತ್ತು. ಭಾಳ ಹುಷಾರದ ತಗೋ ನಿಮ್ಮ ಗೆಳತಿ. ಯವ್ವ, ಏ ಯವ್ವ, ಇದೊಂದಿಟ್ಟು ಹೇಳ್ಸ್ಕೊ ಬಾಬೆ, ವಜ್ಜೆ ಆಗೈತಿ. ಹೋಗಿ ಬಂದು ಆಯ್ತನ ಹೊಲ ಇನ್ನ ಆಯ್ತಾ? ಆಯ್ತು ಬೇ, ಇನ್ನ ಎರಡು ಸಾಲ ಐತೆ. ನಾವು ಕಿತ್ತಿದ್ದು ಇನ್ನ ನಾಲ್ಕು ಗುಂಪೆ ಅದಾವ. ಅದಕ್ಕೆ ನಾಳೆ ಒಂದಿನ ಹೋಗ್ಬೇಕು. ಇವತ್ತು ಭಾಳ ಮಾಡಿ ಹಾಕ್ಲ, ಅದಕ್ಕಾಗಿ ಬಂದು ಇಷ್ಟು ಪಾಲ ಮಾಡ್ರು, ಇಷ್ಟು ಬಂದು ನೋಡ್ಬೇಕು ಶೇಂಗಾದ. ಏ ಇವತ್ತು ಜಾಸ್ತಿ ನಾನ ಹರಿದಿದ್ದೀನಿ ನೋಡಿ ಎಲ್ಲಾರ್ಕಿಂತ. ಅಯ್ಯೋ ಅಯ್ಯೋ ಅಯ್ಯೋ, ಶೋಭಾಕ ಎಷ್ಟು ಉರ್ಕೊಳತಿಲ್ವೇ ಇವ್ರು ಚಿಗೋವ ಸಿಮಾವ ಚಿಗೋವ. ಅಯ್ಯೋ, ನಾವು ಇಬ್ರಿದ್ದು ನಮಗೆ ಇಷ್ಟ ಆಗಿಲ್ಲ, ಈಗಿನೂ ಇಷ್ಟ ಆಗ್ಯಾವ. ನಾವು ಇಬ್ರಿದ್ದು ನಮಗೆ ಇಷ್ಟ ಆಗಿಲ್ಲ, ಈಗಿನೂ ಇಷ್ಟ ಆಗ್ಯಾವ ಅಂತ ನಿಂತಿದ್ರೆ. ಅದಕ್ಕೆ ನಾನು ಏನಾರ ಅನ್ಕೋರ್ಬೇಡ ಅಂತೇಳಿ <laughs> ತೊಗೊಂಬನ್ನಿ. ಇಷ್ಟ ಆಗ್ಯಾವ ನೋಡು. ಅವನ್ನ ಸ್ವಲ್ಪ ಹುರಿಬೇಕು ಬೇವ, ಒಂದು ಶೇಂಗಾ ಹುರಿ ಚಾ ಮಾಡು, ನಾನು ಸ್ವಲ್ಪ ಮಕ್ಕ ತಕೊಂಬರ್ತೇನೆ. ಹಾಂ ಹೌದನ, ಹಂಗ ನೋಡಿ ಎಲ್ಲ ಮಂದಿ ಬರೀ ಎದಕ್ಕೂ ಎಲ್ಲದಕ್ಕೂ ಹೊಟ್ಟೆ ಕಿಚ್ಚ ಪಡ್ತಾರೋ. ಇರ್ಲಿ ತಗೋ, ನೀವು ಹೋಗಿ ಕರ್ಕೊಂಬರಿ ತಕೊಂಬ, ಚಾ ಕಿಟ್ಟನಂತ ಚಾ ಕುಡಿಯಂತೆ. ಅಯ್ಯ ಇನ್ನೂ ಬಂದೇ ಇಲ್ಲ ನೋಡ್ವಾದ ನಿಮ್ಮಪ್ಪ. ಅವ ಬಂದಿದ್ರೆ ಚಾ ಇಟ್ಬಿಡ್ತಿದ್ನಿ, ಇನ್ನೂ ಬಂದಿಲ್ಲ. ಆಯ್ತು ತಗೋ, ಇಡ್ತಾನಂತ. ಶೇಂಗಾ ಹುರಿದ ಚಾ ಮಾಡ್ರಾಗ ಅಂದ್ರೆ ಬರ್ತಾರೋ, ನಾವು ಚಾ ಕುಡಿದ್ರಾತ. ಹ್ಞೂ ಎಲ್ವೇ ಮಂಜೋಕ ಕನ್ವಾಳು ಹೋದ್ಲನ? ಹ್ಞೂ ಹೋದ್ಲಲ್ಲ ಊರಿಗೆ. ಹಾಂ ಊರಿಗೆ ಹೋದ್ಲ. ಆಯ್ತು ತಗೋ, ಬಾ ನೀನು. ಆಕಿ ಅವಾಗ ಹೋದ್ಲ ಮಧ್ಯಾಹ್ನನ. ಊಟ ಮಾಡ್ಕೊಂಡು ಕಾಸು ಹೋದ್ಲ. ಒಂದಿಟ್ಟು ಆಕಿ ಅಡ್ಗೆ ಕಟ್ಟಿ ಕಳ್ಸೀನಿ, ಊಟ ಮಾಡ್ಕೊಂಡು ಅಡ್ಗೆ ಕಟ್ಕೊಂಡು ಹೋದ್ಲು. ಈಗ ಇನ್ನು ನಾನು ಒಬ್ಬಾಕೆ ಕುಂತಿದ್ನೆ, ನಿಮ್ಮ ತಮ್ಮನೂ ಇನ್ನೂ ಬಂದಿಲ್ವಾ, ಅದಕ್ಕಾಗಿ ನಿಮ್ಮ ಅಣ್ಣನೂ ಇನ್ನೂ ಬಂದಿಲ್ಲ. ನಾನು ಎಲ್ಲ ಕೆಲಸ ಮಾಡ್ಕೊಂತ ಕುಂತೀನಿ. ಅಷ್ಟೊತ್ತಿಗೆ ನೀ ಕರೆದೆ, ಹಂಗೆ ಬನ್ನಿ, ಚಾ ಕಿಡ್ತಾನಂತ, ಚಾ ಕಿಡ್ತಾನು, ಶೇಂಗಾ ಹುರಿತಾನು, ಸ್ವಲ್ಪ ಮಕ ತಕೊಂಬಂದು ಅರ್ಬಿ ಚೇಂಜ್ ಮಾಡ್ಕೊಂಡು. ಹ್ಞೂ ಆತೇವು.